ರೋಹನ್ ಕಾರ್ಪೊರೇಷನ್ನ ಮಹತ್ವಾಕಾಂಕ್ಷೆಯ ರೋಹನ್ ಮರೀನಾ ಒನ್ ಬೀಚ್ ಐಷಾರಾಮಿ ವಸತಿ ಸಮುಚ್ಚಯ ಯೋಜನೆಗೆ ಎಸ್ಡಿಸಿಸಿ ಬ್ಯಾಂಕ್ನ ಅಧ್ಯಕ್ಷ ಡಾಕ್ಟರ್ ಎಂಎನ್ ರಾಜೇಂದ್ರ ಕುಮಾರ್ ಚಾಲನೆಯನ್ನ ನೀಡಿದರು. ನಗರದ ಓಷಿಯನ್ ಪರ್ಲ್ ಸಭಾಂಗಣದಲ್ಲಿ ಮಂಗಳವಾರ ಯೋಜನೆಯ ಬ್ರೌಚರ್ ಬಿಡುಗಡೆ ಮಾಡಿ ಮಾತನಾಡಿದ ಅವರು, ರೋಹನ್ ಮೊಂತೇರೋ ಅವರ ವಸತಿ ಯೋಜನೆಗಳು ಉತ್ತಮ ಗುಣಮಟ್ಟದೊಂದಿಗೆ ಗ್ರಾಹಕರಿಗೆ ಕ್ಲಪ್ತ ಸಮಯದಲ್ಲಿ ದೊರಕ್ತಾ ಇದೆ. ಇದರಿಂದ ಗ್ರಾಹಕರ ವಿಶ್ವಾಸಕ್ಕೆ ಪಾತ್ರವಾಗಿದೆ. ರೋಹನ್ ಮರೀನಾ ಒನ್ ಅತ್ಯಂತ ವಿಶಿಷ್ಟವಾದ ಯೋಜನೆಯಾಗಿದೆ. ದೇಶದ ಪ್ರಮುಖ ನಗರಗಳಾದ ಬೆಂಗಳೂರು, ಮುಂಬೈಗೂ ಯೋಜನೆಗಳನ್ನು ವಿಸ್ತರಿಸಿ ಅವರು ಯಶಸ್ವಿಯಾಗಲಿ ಎಂದು ರಾಜೇಂದ್ರ ಕುಮಾರ್ ಶುಭ ಹಾರೈಸಿದರು. ಯೋಜನೆಯ ಬಗ್ಗೆ ಮಾತನಾಡಿದ ರೋಹನ್ ಕಾರ್ಪೊರೇಷನ್ನ ಆಡಳಿತ ನಿರ್ದೇಶಕ ರೋಹನ್ ಮೊಂತೇರೋ, ಐಷಾರಾಮಿ ಸೌಲಭ್ಯದೊಂದಿಗೆ ಕಡಲ ತೀರದ ಪ್ರಶಾಂತ ಮತ್ತು ವಿಶ್ವದರ್ಜೆಯ ಸವಲತ್ತುಗಳ ಸಮ್ಮಿಲನವಾಗಿ ರೋಹನ್ ಮರೀನಾ ಒನ್ ಅನ್ನ ನಾವು ಪರಿಚಯಿಸ್ತಾ ಇದ್ದು, ರಿಯಲ್ ಎಸ್ಟೇಟ್ ಕ್ಷೇತ್ರದಲ್ಲಿ ಇದೊಂದು ವಿನೂತನ ಪ್ರಯೋಗವಾಗಿದೆ. ಈ ಯೋಜನೆ ಕರಾವಳಿಯ ಜೀವನಕ್ಕೆ ಹೊಸ ಅರ್ಥವನ್ನ ನೀಡಲು ನಮ್ಮ ಪ್ರಯತ್ನವಾಗಿದೆ. ಪ್ರತಿದಿನ ಪ್ರಕೃತಿಯ ಅದ್ಭುತ ನೋಟದೊಂದಿಗೆ ದಿನವನ್ನ ಆರಂಭಿಸುವ ಅವಕಾಶವನ್ನ ನೀಡ್ತಾ ಇರೋದು ಮಂಗಳೂರು ನಗರಕ್ಕೆ ನಾವು ನೀಡುವ ಗೌರವ ಮತ್ತು ನಮ್ಮ ಕರಾವಳಿಯನ್ನ ವಿಶ್ವಕ್ಕೆ ಪರಿಚಯಿಸುವ ಪ್ರಯತ್ನ ಎಂದರು. 39 ಮಹಡಿಗಳ the retreat ಟವರ್ನಲ್ಲಿ 2, 3 ಮತ್ತು 4 ಅಪಾರ್ಟ್ಮೆಂಟ್ಗಳಿವೆ. ಪ್ರತಿಯೊಂದು ಮನೆಯನ್ನ ಆಧುನಿಕ ಸೌಲಭ್ಯಗಳೊಂದಿಗೆ ರೂಪಿಸಿದ್ದು, ಇಲ್ಲಿನ ನಿವಾಸಿಗಳಿಗೆ ಐಷಾರಾಮಿ ಮತ್ತು ಆರೋಗ್ಯಕರ ಜೀವನ ಶೈಲಿಯನ್ನ ನೀಡುತ್ತದೆ. 47 ಮಹಡಿಗಳ the resort ಗೋಪುರ ಭಾರತದ ಅತ್ಯಂತ ಐಷಾರಾಮಿ ಟವರ್ಗಳಲ್ಲಿ ಒಂದಾಗಿದೆ. ಇಲ್ಲಿ 2 ಮತ್ತು 3 ಬಿಎಚ್ಕೆ ವಿಶಾಲವಾದ ನಿವಾಸದ ಜೊತೆಗೆ ಆಕರ್ಷಕ ವಾಣಿಜ್ಯ ಅವಕಾಶಗಳು ಕೂಡ ಲಭ್ಯ ಇದೆ. The resort ಉತ್ತಮ ಜೀವನ ಶೈಲಿಯೊಂದಿಗೆ ಇದು ಅತ್ಯುನ್ನತ ಐಷಾರಾಮಿ ಜೀವನವನ್ನ ಖಚಿತಪಡಿಸುತ್ತದೆ. ಬ್ಯಾಂಕ್ವೆಟ್ ಹಾಲ್ಗಳು, ಪಾರ್ಟಿ ಲೌಂಜ್ಗಳು, ಡಿಸ್ಕೋಥೇಕ್, ಫೈನ್ ಡೈನಿಂಗ್ ರೆಸ್ಟೋರೆಂಟ್ಗಳು, ಕೆಫೆ ಹಾಗೂ ಬಿಬಿಕ್ಯೂ ಡೆಕ್ ಹಾಗೂ ಇನ್ಫಿನಿಟಿ ಎಡ್ಜ್ ಸ್ವಿಮ್ಮಿಂಗ್ ಪೂಲ್ ಜೊತೆಗೆ ಒಲಿಂಪಿಕ್ ಗಾತ್ರದ ಈಜುಕೊಳ, ವಾಟರ್ ಜೆಟ್, ಡಬಲ್ ಜೆಟ್ಗಳು ಮತ್ತು ತೇಲುವ ಪೆವಿಲಿಯನ್, ವಿಶ್ವದರ್ಜೆಯ ಫಿಟ್ನೆಸ್ ಸೆಂಟರ್, ಮಿನಿ ಸಾಕರ್ ಮೈದಾನ ಮತ್ತು ಜಾಗಿಂಗ್ ಟ್ರ್ಯಾಕ್ಗಳು, ಯೋಗ ಡೆಕ್ಗಳು, ಧ್ಯಾನ ಕೊಠಡಿಗಳು, ಪ್ರತ್ಯೇಕ ಪುರುಷ ಮತ್ತು ಮಹಿಳಾ ಸ್ಪಾಗಳು, ಮಕ್ಕಳ ಆಟದ ವಲಯಗಳು, pets park, video game room, picnic lawns, ವೀಕ್ಷಣಾ ಡೆಕ್ಗಳು, ಎಂಟರ್ಟೈನ್ಮೆಂಟ್ ಡೆಕ್ಗಳು, ಡೋಮ್ ಪೆವಿಲಿಯನ್ಗಳು, ಪಾರ್ಟಿ ಲಾನ್ಸ್, ಗ್ಲಾಸ್ ಹೌಸ್ ಇತ್ಯಾದಿಗಳನ್ನು ಒಳಗೊಂಡಿದೆ. ಇನ್ನು ರೋಹನ್ ಮೆರೀನಾ ಒನ್ ಎನ್ಐಟಿಕೆ ಸುರತ್ಕಲ್ ಸಮೀಪದಲ್ಲಿದ್ದು, ಮಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ಕೇವಲ 32 ನಿಮಿಷ ದೂರದಲ್ಲಿದೆ. ಇನ್ನು ದುಬೈ, ಅಬುಧಾಬಿ ಇತ್ಯಾದಿ ಸ್ಥಳಗಳಿಗೆ ಜಾಗತಿಕ ಸಂಪರ್ಕ ಕೂಡ ಸುಲಭವಾಗುತ್ತದೆ. ಇನ್ನು ರೈಲು ನಿಲ್ದಾಣ, ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣ, ಬೈಕಂಪಾಡಿ ಮತ್ತು ಎಂಆರ್ಪಿಎಲ್ ಸೇರಿದಂತೆ ಕೈಗಾರಿಕಾ ಮತ್ತು IT ಕೇಂದ್ರಗಳಿಗೆ ಸುಲಭ ಸಂಪರ್ಕವನ್ನು ಒದಗಿಸುತ್ತದೆ. ಇನ್ನು ಕುದುರೆಮುಖ, ಶೃಂಗೇರಿ ಮತ್ತು ಮುರುಡೇಶ್ವರ ಕೆಲವೇ ತಾಸುಗಳ ದೂರದಲ್ಲಿದೆ. ಗೋವಾ, ಶಿವಮೊಗ್ಗ, ಗೋಕರ್ಣ, ಮಡಿಕೇರಿ, ಮೈಸೂರು ಇತ್ಯಾದಿ ಪ್ರೇಕ್ಷಣೀಯ ಸ್ಥಳಗಳಿಗೆ ಕೂಡ ಹತ್ತಿರದಲ್ಲಿದೆ. ಇನ್ನು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗಳು ಮತ್ತು ಆರೋಗ್ಯ ಸಂಸ್ಥೆಗಳು ಸಮೀಪ ಇರೋದ್ರಿಂದ ನಿವಾಸಿಗಳಿಗೆ ವಿಶ್ವದರ್ಜೆಯ ವೈದ್ಯಕೀಯ ಸೇವೆಗಳು ಕೂಡ ಸುಲಭವಾಗಿ ಲಭ್ಯ ಆಗ್ತದೆ. ಕಟೀಲು, ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ ಮುಂತಾದ ಧಾರ್ಮಿಕ ಕೇಂದ್ರಗಳು ಸಮೀಪದಲ್ಲಿದೆ ಎಂದು ರೋಹನ್ ಕಾರ್ಪೊರೇಷನ್ನ ನಿರ್ದೇಶಕ ಡಿಯೋನಾ ಮೊಂತೆರೋ ವಿವರಣೆಯನ್ನ ನೀಡಿದರು. ಸಮಾರಂಭದ ವೇದಿಕೆಯಲ್ಲಿ ರೋಹನ್ ಕಾರ್ಪೊರೇಷನ್ನ ಜನರಲ್ ಮ್ಯಾನೇಜರ್ ಸುಮನಾ ಉಪಸ್ಥಿತರಿದ್ದರು. ಸಾಹಿಲ್ ಜಹೀರ್ ಕಾರ್ಯಕ್ರಮವನ್ನ ನಿರೂಪಿಸಿದರು.
ಮಂಗಳೂರಿನಿಂದ ಯಾವ ಕೋಣೆಗೆ ಹೋಗಬೇಕಾದ್ರೂ ದುಬೈ, USA, UK, Australia ಯಾವ ಊರುಗಳಿಗೆ ಹೋಗಬೇಕಾದ್ರೂ ಏನು ಕಷ್ಟ ಇಲ್ಲ. ಯಾರು ಅಲ್ಲಿ ಸಿಗುವ 25% ಬಾಂಬೆ ಆಗಲಿ ದುಬೈ ಆಗಲಿ ಅಲ್ಲಿ ಸಿಗುವ ಕಡಿಮೆ ಕ್ರಯದಲ್ಲಿ ಇಲ್ಲಿ ಅವರಿಗೆ ಪರ್ಚೇಸ್ ಮಾಡಲಿಕ್ಕೆ ಮತ್ತು ಅದರ ಎಲ್ಲ ಅಭಿರುಚಿಯನ್ನು ಸವಿಲಿಕ್ಕೋಸ್ಕರ ಈ ಪ್ರಾಜೆಕ್ಟ್ ಒಳ್ಳೆಯದೆಂದು ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಮತ್ತು ಈ ಪ್ರಾಜೆಕ್ಟಲ್ಲಿ ಎಲ್ಲ 36 ಮಾಳಿಗೆ ಮತ್ತು 47 ಫ್ಲೋರ್ ಎರಡು ಪ್ರಾಜೆಕ್ಟ್ ಇದೆ, ರಿಟ್ರೀಟ್ ಮತ್ತು ರಿಸಾರ್ಟು. ಇದರಲ್ಲಿ ಎಲ್ಲ ಅರೌಂಡ್ 85-90 ಎಮ್ಯುನಿಟೀಸ್ಗಳಿವೆ, ಏನು ಕಮ್ಮಿ ಇಲ್ಲ, ಎಲ್ಲ ಎಮ್ಯುನಿಟೀಸ್. ನಮ್ಮದು ಸ್ವಿಮ್ಮಿಂಗ್ ಪೂಲ್ ಇರ್ಬೋದು, ಜಿಮ್ ಇರ್ಬೋದು, ಜಕೂಸಿ, ಸೋನಾ, ಡಿಸ್ಕೋಟೆಕ್, ಕಾರ್ ಪಾರ್ಕಿಂಗ್ ಎಲ್ಲ, ಪಾರ್ಟಿ ಹಾಲು, ರೆಸ್ಟೋರೆಂಟ್ ಮತ್ತು ಎಲ್ಲ ಬೀಚಿಗೆ ಯಾರು ಬರ್ತಾರೆ ಅದಕ್ಕೆ ಎಲ್ಲ ಸಾಮಗ್ರಿಗಳಿರುವ ಶಾಪ್ಗಳು ಎಲ್ಲ ಇದರಲ್ಲಿದೆ. ಇದು ಎಲ್ಲವೂ ಒಂದು ಕಮ್ಮಿಯಲ್ಲಿ 90ರಿಂದ 95 ಎಮ್ಯುನಿಟೀಸ್ಗಳು ಈ ಪ್ರಾಜೆಕ್ಟಲ್ಲಿದೆ. ನಾನು ಎಲ್ಲರ ಹತ್ರ ರಿಕ್ವೆಸ್ಟ್ ಮಾಡೋದು, ಮಂಗಳೂರು ಏನೂ ಕಮ್ಮಿ ಇಲ್ಲ, ಮಂಗಳೂರಲ್ಲಿ ಎಲ್ಲವೂ ಸಿಗ್ತದೆ. ಮಂಗಳೂರು ಬೆಳೆಯಬೇಕು, ಮಂಗಳೂರು ವೃದ್ಧಿ ಆಗಬೇಕು, ಮಂಗಳೂರು ನಮ್ಮ ಒಳ್ಳೆಯ ಊರು, ಇಲ್ಲಿಯಷ್ಟು ಒಳ್ಳೆಯ ಊರು ಯಾವುದೂ ಇಲ್ಲ. ಹಾಗಾಗಿ ನಾನು ಹೇಳೋದಿಷ್ಟೇ ಏನಂದರೆ, ಮಂಗಳೂರಲ್ಲಿ ನಾವು ಮಂಗಳೂರನ್ನು ಒಟ್ಟಿಗೆ ಸೇರಿ ಎಲ್ಲರೂ, ನೀವು ಪತ್ರಿಕಾ ಮಾಧ್ಯಮದವರು ಇರ್ಬೋದು, ದೃಶ್ಯ ಮಾಧ್ಯಮದವರು ಇರ್ಬೋದು, ಎಲ್ಲರೂ ಈ ಮಂಗಳೂರನ್ನು ನೀವು ಬೆಳೆಸಬೇಕು. ನಾವು ಎಲ್ಲರೂ ಕೇಳ್ತಾರೆ, ನೀನು ಯಾಕೆ ಇಷ್ಟು ಪ್ರಾಜೆಕ್ಟ್ ಮಾಡ್ತೀಯೆಂದು. ನಮ್ಮ ಉದ್ದೇಶ ಇಷ್ಟೇ, ಜನರಿಗೆ ಸೇವೆ ಕೊಡಬೇಕು, ಜನರಿಗೆ ಒಳ್ಳೆಯ ಪ್ರಾಜೆಕ್ಟ್ ಕೊಡಬೇಕು, ನಮ್ಮ ಮಂಗಳೂರು ಭೂಪಟದಲ್ಲಿ ಮೊದಲನೇದಾಗಿ ಇರಬೇಕು. ಹಾಗಾಗಿ ಮಂಗಳೂರು ಒಳ್ಳೆಯ ನಗರ, ಈ ಥರವನ್ನು ನಾವು ಎಲ್ಲರಿಗೂ ಹೇಳಬೇಕು. ಹಾಗೆ ನಾವು ಒಬ್ಬರು ಹೇಳಿದರೆ ಆಗೋದಿಲ್ಲ, ನಾವು ಒಬ್ಬರು ಪ್ರಾಜೆಕ್ಟ್ ಮಾಡಿದರೆ ಆಗೋದಿಲ್ಲ. ನೀವು ಎಲ್ಲರೂ ಪ್ರಾಜೆಕ್ಟ್ ಮಾಡಲಿಕ್ಕೆ ಮತ್ತು ಈ ಮಂಗಳೂರಿನ ಬಗ್ಗೆ ನೀವು ಎಲ್ಲ ಈ ಇನ್ಫ್ಲುಯೆನ್ಸ್ನವ್ರು ಇರ್ಬೋದು, ಯಾವ ಪತ್ರಿಕಾ ಮಾಧ್ಯಮದವರು, ಇವರೆಲ್ಲರೂ ಒಳ್ಳೆಯದಾಗಿ ಬರೀಬೇಕು. ಈ ಮಂಗಳೂರು ನಗರವನ್ನು ನೀವು ಒಳ್ಳೆಯ ನಗರವನ್ನು ಪಬ್ಲಿಸಿಟಿ ಕೊಡಬೇಕು. ಇಲ್ಲಾಂದ್ರೆ ಏನಾಗ್ತದೆ, ಇಲ್ಲಿ ಏನು ಗಲಾಟೆ ಗಲಾಟೆ ಹೇಳ್ತಾರೆ, ಅಂಥದ್ದು ಏನಿಲ್ಲ ಇಲ್ಲಿ. ಹಾಗಾಗಿ ಇದು ಒಳ್ಳೆಯ ಊರು, ಎಲ್ಲರಿಗೊಂದು ಸೇವೆ ಸಿಗಬೇಕು, ಮಂಗಳೂರು ನಗರ ಒಳ್ಳೇದಾಗಬೇಕೆಂದು ನಿಮ್ಮ ದೊಡ್ಡ ಪಾಲಿದೆ. ಹಾಗಾಗಿ ನೀವು ದೊಡ್ಡ ಪಾಲನ್ನು, ಜವಾಬ್ದಾರಿಯನ್ನು ವಹಿಸಿ ನಮ್ಮ ಪ್ರಾಜೆಕ್ಟ್ ಆಗಲಿ, ಬೇರೆಯವರ ಪ್ರಾಜೆಕ್ಟ್ ಆಗಲಿ, ಮಂಗಳೂರು ನಗರದ ಬಗ್ಗೆ ಆಗಲಿ ನೀವು ಒಳ್ಳೆಯದಾಗಿ ಬರೀಬೇಕೆಂದು ನನ್ನದೊಂದು ಕಳಕಳಿಯ ನಿಮ್ಮ ಹತ್ರ ವಿನಂತಿ. ನೀವು ಬರೆದ್ರಿಂದ ನಾವು ಆಲ್ರೆಡಿ ಇಷ್ಟು ಡೆವಲಪ್ ಆಗಿದೆ, ಮುಂದೆಯೂ ಡೆವಲಪ್ ಆಗ್ತದೆ. ಹಾಗಾಗಿ ಮಗದೊಮ್ಮೆ ನಾನು ಹೇಳ್ತೇನೆ, ಇದು ಒಳ್ಳೆಯ ಪ್ರಾಜೆಕ್ಟ್, ಜನರಿಗೆ ಒಳ್ಳೆಯದಾಗಿ ಒಂದು ನ್ಯೂಸನ್ನು ನೀವು ಕೊಡಬೇಕು. ನಾವು ತುಂಬ ಪ್ರಾಜೆಕ್ಟನ್ನು ಮಾಡಿದ್ದೇವೆ, ಎಲ್ಲ ಪ್ರಾಜೆಕ್ಟು ಒಳ್ಳೆಯ ಟೈಮಲ್ಲಿ, ತಾತ್ಕಾಲ ಟೈಮಲ್ಲಿ ಕಂಪ್ಲೀಟ್ ಆಗಿದೆ.
ಇನ್ನೂ ನಾವು ತುಂಬ ಪ್ರಾಜೆಕ್ಟನ್ನು ಮಾಡಲಿಕ್ಕೆ ಇದ್ದೇವೆ. ಹಾಗಾಗಿ ಮುಂದಿನ ತಿಂಗಳಲ್ಲಿ ನಾವೊಂದು ನಾಲ್ಕು ಐದು ಪ್ರಾಜೆಕ್ಟ್ಗಳನ್ನು ಲಾಂಚ್ ಮಾಡ್ತಾ ಇದ್ದೇವೆ. ಅತ್ತವರಾಗಲಿ, ಎಯ್ಯಾಡಿ ಆಗಲಿ, ಅಳಪೆ ಆಗಲಿ, ಪಡೀಲಾಗಲಿ, ಹಾಗೆ ನಾಲ್ಕೈದು ಪ್ರಾಜೆಕ್ಟ್ ನಮ್ಮ ಮುಂದಿನ ಹೆಜ್ಜೆ ಉಂಟು. ಮುಂದಿನ ಮಂತಲ್ಲಿ ನಾವು ಲಾಂಚ್ ಮಾಡ್ತೇವೆ. ನಮ್ಮ ಉದ್ದೇಶ ಇಷ್ಟೇ, ಜನರಿಗೆ ಒಂದು ಸೇವೆ ಕೊಡಬೇಕು, ಜನರಿಗೆ ಒಂದು ಒಳ್ಳೆಯದಾಗಬೇಕು, ಎಲ್ಲರಿಗೂ ಸೂರು ಸಿಕ್ಕಬೇಕು. ಎಲ್ಲರಿಗೊಂದು ಸೂರು ಸಿಕ್ಕಿದ್ರೆ ಅವರಿಗೆ ಸಮಾಧಾನ ಆಗ್ತದೆ. ಹಾಗಾಗಿ ಒಳ್ಳೆ ಸೂರು ಸಿಕ್ಕಬೇಕು, ಒಳ್ಳೆಯ ಮನೆಯನ್ನು ಕೊಡ್ತೇವೆ ಅಂತ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಹಾಗೆಯೇ ಮುಂದಿನ ದಿನಗಳಲ್ಲಿ ನಾವು ಬ್ಯಾಂಗ್ಳೂರು, ಮುಂಬೈ ಮತ್ತು ಗೋವಾದಲ್ಲಿ ಪ್ರಾಜೆಕ್ಟ್ ಮಾಡಲಿಕ್ಕೆ ಆಲ್ರೆಡಿ ಹೆಜ್ಜೆಯನ್ನು ಇಟ್ಟಿದ್ದೇವೆ. ಅದರಿಂದ ತುಂಬ ಜನರಿಗೆ ಇದರ ಸೇವೆಯನ್ನು ಕೊಡಬೇಕೆಂದು ಯೋಚನೆ ಮಾಡಿದ್ದೇವೆ. ತುಂಬ ಪ್ರಾಜೆಕ್ಟ್ಗಳನ್ನು ಮಾಡ್ತೇವೆ ಎಂದು ಹೇಳುತ್ತಾ, ನೀವೆಲ್ಲ ನಮಗೆ ಸಹಕರಿಸಿದ್ದಕ್ಕೆ, ನಮ್ಮನ್ನು ಬೆಳೆಸಿದ್ದಕ್ಕೆ, ನಮ್ಮನ್ನು ಸಪೋರ್ಟ್ ಮಾಡಿದ್ದಕ್ಕೋಸ್ಕರ ನಾವು ನಿಮಗೆ ಎಲ್ಲರಿಗೂ ಶುಭವನ್ನು ಕೋರುತ್ತೇನೆ.